ಏ ಅಪ್ಪ, ಒಂದು ಫೋಟೋ
ಇಲ್ಲ, ಹಿಡಿತಿಲ್ಲ.
ಇರೇ.
ಏ ಆಯ್ತು ಆಯ್ತು, ಹಿಡಿತಾ ಇದ್ದೀನಿ ಹೋಗು, ಹಿಡಿತಾ ಇದ್ದೀನಿ. ಏನು? ಎಷ್ಟು ಸಲ ಮಾಡ್ತೀಯ ಪೂಜೆನ ಸೈಕಲ್ಗೆ? ಮಾಡಿದ ಯಾರಾದರೂ ಒಂದ್ಸಲಿ ಮಾಡ್ತಾರೆ, ನಿಂತಾರೆ ಸರ್ಕಲ್ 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 ಹಾಕಲ್ಲ ಪೂಜೆಗೆ.
ನಾನು ಹೇಳ್ತಾರೆ ಸರಿ, ನೀನು ಹೇಳ್ತಾರೆ ಇದು ತಪ್ಪು. ನಾನು ಒಂಥರ.
ಏನು ಹೇಳ್ದೆ ನೀನು ಸರಿಯಾಗಿ?
ನಾನು ನಿಜ ಹೇಳ್ತಾ ಇದ್ದೀನಿ, ಕಾಲು ಕಾಲು ಮುರ್ದಾಕ್ಬಿಡ್ತೀನಿ.
ಯಾಕ ಕಾಲು ಮುರಿದಾಕ್ಬಿಟ್ರೆ ನಾನು ಹೆಂಗೆ ನಡ್ಕೊಂಡು ಹೋಗೋದು?
ಫಸ್ಟ್ ಎಲ್ಲ ತೆಗ್ರೆ ಬಾಯಿ ಮುಚ್ಕೊಂಡು.
ಬಾಚ್ ಸೈಲೆಂಟಾಗಿರ್ಬೇಕಂದ್ರೆ ನೀನು ಕರೆಕ್ಟಾಗಿ ಪೂಜೆ ಮಾಡು.
ನೀನಿರೋ.
ಪೂಜೆ ನೋಡು, ಎಷ್ಟು ಸಲ ರೌಂಡ್ ಹೊಡಿತೀಯ ಅದನ್ನು?
ಅಷ್ಟೇ.
ಹಾಂ, ಇಡು.
ಸ್ವಿಚ್ ಬೀಳ್ಬೇಕು.
ಎಲ್ಲಿ ಹೋಗಿ ಮಾಡ ಕೆಲಸ. ಏಯ್, ಅದು ಬೆಂಕಿಯಲ್ಲಿ ಆಟಾಡ್ಬೇಡ ಅಂತ ಹೇಳಿಲ್ಲ ನನಗೆ?
ನಿಂಗೆ ನಿಂಗೆ ಆಟಾಡು.
ಏ ಬೇಡಪ್ಪ, ತಮಾಷೆ ಮಾಡ್ಬೇಡ. ಪೂಜೆ ಇದಕ್ಕೆ ಮಾಡೋದು ನೀನು, ಇನ್ನೊಬ್ರು ಬೆಂಕಿ ಚುಚ್ಚಕ್ಕ? ಪೂಜೆ ಏನಕ್ಕೆ ಮಾಡೋದು? ದೇವ್ರ ಭಕ್ತಿಯಿಂದ ಮಾಡಬೇಕು. ನಂಗೆ ಒಳ್ಳೇದು ಮಾಡಪ್ಪ, ಸೈಕಲ್ ಎಲ್ಲೂ ನಾನು ಬೀಳಿಸ್ತೀರ ಇರಲಿ, ನೀಟಾಗಿ ತುಳಿಯೋದು ಕಲಿಸು, ನಿಧಾನಕ್ಕೆ ರೋಡಲ್ಲಿ ಸೈಡಲ್ಲೇ ಹೋಗ್ತೀನಪ್ಪ ಅಂತ ಅದಕ್ಕೆ ಪ್ರೇಯರ್ ಮಾಡಬೇಕು. ಬೆಂಕಿ ಇನ್ನೊಬ್ರು ಗಿಡಕ್ಕೆ ಬರ್ತಾನೆ. ಹಾಂ, ಈ ಥರ ಪೂಜೆ ಪ್ರಪಂಚದಲ್ಲಿ ಯಾರೂ ಮಾಡಲ್ಲ ಬಿಡು. ಹಾಂ, TV ನೋಡ್ಕೊಂಡು ಪೂಜೆ ಮಾಡೋದು ನೋಡು, ದೇವ್ರ ಭಕ್ತಿ ಏನಾದರೂ ಇದೆಯೇನೋ?
ಒಂದು ಕಡ್ಡಿ ಹಚ್ಚೇ ಇಲ್ಲ.
ಅಷ್ಟೊಂದು ರೌಂಡ್ ಹಾಕ್ತಾರೆ, ಇನ್ನೆಲ್ಲ ಅಂತಿತ್ತು ಅದು ಆರು.